ಹಾಗಿದ್ರೆ ಏನಿದು Ozone? Ozone ಯಾಕೆ ಡೇಂಜರಸ್? Ozone ಮೂರು ಆಮ್ಲಜನಕ ಪರಮಾಣುಗಳಿಂದ ಉಂಟಾದ ಒಂದು ಅಣು. ಇದು ಅನಿಲ ರೂಪದಲ್ಲಿ ಭೂಮಿಯನ್ನ ಸುತ್ತುವರಿದಿದೆ. ಭೂಮಿಯ ಮೇಲಿನ ವಾತಾವರಣದ ಬದಲಾವಣೆಯಿಂದ Ozone ಅನಿಲ ಭೂಮಿಯ ವಾಯುವಿನೊಂದಿಗೆ ಸೇರುತ್ತಿದೆ. Ozone ಜೀವಂತ ಅಂಗಾಂಶದೊಂದಿಗೆ ಪ್ರತಿಕ್ರಿಯಿಸುತ್ತೆ. ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಮತ್ತೆ ಕಡಿಮೆ ಬೆಳೆ ಇಳುವರಿಯನ್ನ ಅಡ್ಡಿಪಡಿಸುತ್ತೆ. ಜನರ ಶ್ವಾಸಕೋಶದಲ್ಲಿ ಸೂಕ್ಷ್ಮವಾದ ಅಂಗಾಂಶಗಳನ್ನ ಸುಟ್ಟು ಹಾಕುತ್ತೆ. ಇದರ ಪರಿಣಾಮ ಅಸ್ತಮಾ ಮತ್ತಿತರ ಸೋಂಕುಗಳಿಗೆ ಕಾರಣವಾಗುತ್ತೆ. ಇದು ಪ್ರಮುಖವಾಗಿ ಮಕ್ಕಳು ಮತ್ತೆ ವೃದ್ಧರ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಆದ್ರೂ ಭೂಮಿಯಿಂದ ಹದಿನೈದು ಕಿಲೋಮೀಟರ್ ಮತ್ತು ಮೂವತ್ತು ಕಿಲೋಮೀಟರ್ ನಡುವಿನ ವಾಯುಮಂಡಲದಲ್ಲಿ ರಕ್ಷಣಾ ಕವಚದಂತಿರುವ Ozone ಪದರ ಸೂರ್ಯನ ನೇರಳಾತೀತ ಕಿರಣಗಳನ್ನ ಹೀರಿಕೊಳ್ಳುವ ಜವಾಬ್ದಾರಿಯುತ ಕೆಲಸವನ್ನ ನಿಭಾಯಿಸುತ್ತಿದೆ. Ozone ಭೂಮಿಯನ್ನ ದೂರದಿಂದಲೇ ರಕ್ಷಿಸುತ್ತಿದೆ. ಹೆಚ್ಚುತ್ತಿರುವ ವಾಯು ಮಾಲಿನ್ಯವೇ Ozone ಭೂಮಿಗೆ ಸನಿಹವಾಗಲು ಪ್ರಚೋದಿಸುತ್ತಿದೆ ಎಂಬುದು ನಿಜಕ್ಕೂ ವಿಷಾದನೀಯ.